ಬೇಕೇ ಬೇಕು, ಸ್ಮಾರಕ ಬೇಕು, ಸ್ಮಾರಕ ಬೇಕು, ಸ್ಮಾರಕ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಎತ್ತಕ್ಕಾಗಿ ಹೋರಾಟ, ಎತ್ತಕ್ಕಾಗಿ ಹೋರಾಟ, ಎತ್ತಕ್ಕಾಗಿ ಹೋರಾಟ.
ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ.
ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಸ್ಮಾರಕ ಬೇಕು, ಬೇಕೇ ಬೇಕು, ವಿಷ್ಣುದಾದ ಸ್ಮಾರಕ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಅಯ್ಯಯ್ಯೋ, ಅನ್ಯಾಯ, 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 ಅನ್ಯಾಯ. ನ್ಯಾಯ ಬೇಕು, ನ್ಯಾಯ ಬೇಕು, ಸ್ಮಾರಕ ಬೇಕು, ವಿಷ್ಣುದಾದ ಸ್ಮಾರಕ ಬೇಕು, ವಿಷ್ಣುದಾದ ಸ್ಮಾರಕ ಬೇಕು, ವಿಷ್ಣುದಾದ ಸ್ಮಾರಕ ಬೇಕು.
ಬರ್ತಾ ಇದೆ ಈ ಕಡೆ ಎಲ್ಲ. ನಮಸ್ಕಾರ ಕರ್ನಾಟಕದ ಜನಗಳೇ, ಆತ್ಮೀಯರೇ, ಸ್ನೇಹಿತರೇ. ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ. ಕರ್ನಾಟಕದಲ್ಲಿ ಕನ್ನಡದ ಹಿರಿಯ ನಟರಾದ ಯಜಮಾನರಾದ ಡಾಕ್ಟರ್ ವಿಷ್ಣುವರ್ಧನ್ ರವರಿಗೆ ಅನ್ಯಾಯ ಮಾಡಿರುವಂತ ಕೃತ್ಯ ಎಸಗಿರುವಂತ ಅವರ ಸಮಾಧಿ ಪುಣ್ಯಭೂಮಿ ಏನಿತ್ತು ಆ ಭೂಮಿಯನ್ನ ನೆಲಸಮ ಮಾಡಿರುವಂತ ಕೃತ್ಯಗಳಿಗೆ ಅನ್ಯಾಯ ಮಾಡಿರುವಂತ ಜನರಿಗೆ ಧಿಕ್ಕಾರ ಕೂಗ್ತಾ ಈ ಒಂದು ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಏನು ಮೇರು ನಟ, ಹಿರಿಯ ನಟರಾದ ಸಾಹಸ ಸಿಂಹ, ಯಜಮಾನ, ಕರ್ನಾಟಕದ ಆಸ್ತಿ, ಕನ್ನಡದ ಶಕ್ತಿ ನಮ್ಮ ವಿಷ್ಣುದಾದರವರಿಗೆ ಅನ್ಯಾಯ ಆಗಿದೆ. ಈ ಒಂದು ವಿಚಾರವಾಗಿ ಸುವರ್ಣ ಕರ್ನಾಟಕ ರಕ್ಷಣಾ ಸೇನೆ ಹಾಗೂ ಯಗತ್ತು ಗ್ರಾಮದ ಗ್ರಾಮಸ್ಥರು, ರೈತರು ಇವತ್ತು ಈ ಒಂದು ವಿಚಾರವನ್ನ ರಾಜ್ಯ ಸರ್ಕಾರಕ್ಕೆ ತಿಳಿಸ್ತಾ ಇದೀವಿ. ನಮ್ಮ ಒಂದು ಸಮಸ್ಯೆ ಏನಾಗಿದೆ ಅಂದ್ರೆ, ಈ ಒಂದು ಗೋಮಾತೆ ಏನಿದೆ ಮೂಕ ಪ್ರಾಣಿಗಳ ತರ ಆಗ್ಬಿಟ್ಟಿದೆ ನಮ್ಮ ಪರಿಸ್ಥಿತಿ. ನಾವು ಇಷ್ಟೆಲ್ಲ ಹೇಳಿದ್ರು ಇಷ್ಟು ವರ್ಷದಿಂದ ಕಾನೂನಿನ ಕಟ್ಟಡೆಯಲ್ಲಿದ್ದು ಈ ಒಂದು ವಿಚಾರದಲ್ಲಿ ನಾವ್ ಹೇಳೋದಿಷ್ಟೇ, ನಿಮ್ಗೆ ಜಾಗ ಕೊಡಕ್ಕಾಗ್ಲಿಲ್ಲ ಅಂದಿದ್ರೆ ಅಲ್ಲಿ ಯಾಕೆ ಬಂದ್ ಮಾಡಿದ್ರಿ, ಅಲ್ಲಿ ಯಾಕೆ ಸಮಾಧಿ ಮಾಡಿದ್ರಿ? ಇದನ್ನ ಖಂಡಿಸ್ತಾ ಇದೀವಿ. ರಾಜ್ಯ ಸರ್ಕಾರ ಇವತ್ತು ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಬಿಜೆಪಿ ಆಗ್ಬೋದು, JDS ಆಗ್ಬೋದು, ನಾವು ಆ ಸರ್ಕಾರ ಈ ಸರ್ಕಾರ ಅಂತ ಹೇಳ್ತಾ ಇಲ್ಲ. ಏನು ಕುಟುಂಬಗಳಿಗೆ, ಅಣ್ಣ ತಮ್ಮಂದಿರಿಗೆ, ಆಟೋ ಚಾಲಕರಿಗೆ, ಸಾಕಷ್ಟು ಎಲ್ಲಾ ವರ್ಗದವರಿಗೂ ಕರ್ನಾಟಕದಲ್ಲಿ ಕನ್ನಡದ ಕುಟುಂಬಗಳು ಏನಿದೆ, ಒಂದು ಕುಟುಂಬದಲ್ಲಿ ಹೇಗಿರ್ಬೇಕು, ಅಣ್ಣ ತಂಗಿ ಹೇಗಿರ್ಬೇಕು, ಅಣ್ಣ ತಮ್ಮ ಹೇಗಿರ್ಬೇಕು, ಹೆಣ್ಣು ಮಕ್ಕಳಿಗೆ ಹೇಗೆ ಗೌರವ ಕೊಡ್ಬೇಕು ಅಂತೇಳಿ ಒಳ್ಳೆಯ ವಿಚಾರಗಳನ್ನ ಇಟ್ಕೊಂಡು ಸಾಕಷ್ಟು ಕನ್ನಡ ಚಲನಚಿತ್ರ ತೆಗೆದಿರುವಂತ ನಮ್ಮ ವಿಷ್ಣುವರ್ಧನ್ ಅವರಿಗೆ ಭಾರಿ ಅನ್ಯಾಯ ಮಾಡ್ತಾ ಇದ್ದೀರಾ, ಭಾರಿ ಅನ್ಯಾಯ ಆಗಿದೆ. ಈ ಒಂದು ವಿಚಾರವಾಗಿ ನಾವು ಇವತ್ತು ಧ್ವನಿ ಎತ್ತುತ್ತಾ ಇದೀವಿ. ಮಾನ್ಯ ಮುಖ್ಯಮಂತ್ರಿಗಳು, ಜನಪ್ರತಿನಿಧಿಗಳು ಕೂಡಲೇ ಧ್ವನಿ ಎತ್ತಬೇಕು, ಕೂಡಲೇ ಸಮಸ್ಯೆ ಬಗೆಹರಿಸಬೇಕು. ಬಗೆಹರಿಸಿಲ್ಲ ಅಂದ್ರೆ ಇಡೀ ಕರ್ನಾಟಕದಾದ್ಯಂತ 7 ಕೋಟಿ ಕನ್ನಡಿಗರು ಉಗ್ರ ಹೋರಾಟ ಮಾಡ್ಬೇಕಾಗ್ತದೆ ಈ ಒಂದು ಸಮಯದಲ್ಲಿ ಹೇಳ್ತಾ, ಈ ಸಮಯದಲ್ಲಿ ಮತ್ತೊಂದು ವಿಚಾರ ಹೇಳ್ಬೇಕಂದ್ರೆ, ಸ್ಯಾಂಡಲ್ವುಡ್ನ ನಟರು ಇವತ್ತು ಅವ್ರ ಹೆಸರನ್ನ ಬಳಕೆ ಮಾಡ್ಕೊಂತೀರಾ. ಯಾರಪ್ಪ ಬರ್ತಾ ಇದ್ದೀರಾ, ಎಲ್ಲಿದ್ದೀರಪ್ಪ, ಬದುಕಿದ್ರೋ ಸತ್ತಿದಿರೋ?
ಬದುಕಿದ್ರು ಸತ್ತಿದ್ರು ಕನ್ನಡ ಚಲನಚಿತ್ರಕ್ಕೆ ಇವ್ರು ಕೊಟ್ಟಂತ ಕೊಡುಗೆ ಏನು, ಇವ್ರು ಕೊಟ್ಟಂತ ಏನು ಅಪಾರ ಜನರಿಗೆ ಇವರಿಂದ ಆದಂತ ಉಪಯೋಗ ಏನು, ಕರ್ನಾಟಕಕ್ಕೆ ಇವ್ರು ಕೊಟ್ಟಂತ ಏನು ಸಾಕಷ್ಟು ವಿಚಾರಗಳನ್ನ ಕೊಟ್ಟಿದ್ದಾರೆ, ಸಾಕಷ್ಟು ಒಳ್ಳೆಯ ಚಿತ್ರಗಳನ್ನ ತೆಗೆದಿದ್ದಾರೆ, ಕನ್ನಡದ ಅಸ್ಮಿತೆಯನ್ನು ಕಾಪಾಡಿದ್ದಾರೆ. ಕನ್ನಡ ಚಲನಚಿತ್ರದಲ್ಲಿ 200ಕ್ಕೂ ಹೆಚ್ಚು ಚಲನಚಿತ್ರದಲ್ಲಿ ನಾಯಕ ನಟರಾಗಿದ್ದಾರೆ. ಆದರೆ ಬೇಸರ ಸಂಗತಿ ಏನಂದ್ರೆ, ಏನು ಹಿರಿಯ ಹಾಸ್ಯ ನಟ ಬಾಲಕೃಷ್ಣರವ್ರಿಗೆ ಜಮೀನು ಕೊಟ್ಟಿದ್ರಿ, ಅವರ ಒಂದು ಸಮಾಧಿ ಇತ್ತು, ಅದೇ ಜಾಗದಲ್ಲಿ ಇನ್ನೆಲ್ಲೂ ಸಿಗ್ಲಿಲ್ಲ ಅಂತೇಳಿ ಕಂಠೀರವ ಸ್ಟುಡಿಯೋದಲ್ಲಿ ನಮ್ಮ ಯಜಮಾನರಿಗೆ ಜಾಗ ಕೊಡ್ಬೋದಿತ್ತು, ಕೊಡ್ಲಿಲ್ಲ. ಭಾರಿ ಅನ್ಯಾಯ ಆಗಿದೆ. ಕರ್ನಾಟಕದ ಜನರಿಗೆ ಅವಮಾನ ಮಾಡಿದಂತಾಗಿದೆ. ಇವತ್ತು ಕೊಟ್ಟಿರುವಂತ 10 ಗುಂಟೆ ಜಾಗನ, ಖಾಲಿ 10 ಗುಂಟೆ, 10 ಎಕರೆನೋ 10 ಎಕರೆನೋ 100 ಎಕರೆನೋ 50 ಎಕರೆ ಕೊಡಿ ಅಂತ ಕೇಳ್ತಾ ಇಲ್ಲ ನಾವು, ಎಕರೆ ಎಕರೆ ಕೊಡಿ ಅಂತ ಕೇಳ್ತಾ ಇಲ್ಲ. ಖಾಲಿ 10 ಗುಂಟೆ ಜಾಗನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ರಾಜಕಾರಣಿಗಳು ಕನ್ನಡದ ಈ ಮೆರುನಟಿಗೆ ಕೊಟ್ಟಂತ ಅವಮಾನಗಳು ಏನು ನೀವು? ಹೀಗಾಗಿ ನಮ್ಮ ವಿಚಾರ ವಿಷಯ ಇಷ್ಟೇ. ಈ ಒಂದು ಮೇರುನಟ ನಮ್ಮ ಕರ್ನಾಟಕದ ಆಸ್ತಿ, ಕರ್ನಾಟಕದ ಶಕ್ತಿ, ನಮ್ಮ ವಿಷ್ಣುವರ್ಧನ್ ಅವ್ರಿಗೆ ನ್ಯಾಯ ಸಿಗ್ಬೇಕು. ಅವ್ರು ಎಲ್ಲಿ ಪುಣ್ಯಭೂಮಿ ಇದೆ, ಅವರ ಸಮಾಧಿ ಎಲ್ಲಿದೆ, ಅದೇ ಜಾಗದಲ್ಲಿ ಸ್ಮಾರಕ ಆಗ್ಬೇಕು. ಆ ಒಂದು ಜಾಗ ದೇವಾಲಯ ಆಗ್ಬೇಕು. ಯಾಕಂದ್ರೆ ನಾವು ದೇವ್ರುಗಳನ್ನ ನೋಡಿಲ್ಲ, ಇವ್ರನ್ನ ದೇವರ ಸ್ವರೂಪದಲ್ಲಿ ನಾವು ನೋಡಿದೀವಿ. ಯಾಕಂದ್ರೆ ಅವ್ರು ಕೊಟ್ಟಂತ ವಿಚಾರಗಳು ಸಾಕಷ್ಟಿದೆ ಕರ್ನಾಟಕದಲ್ಲಿ. ಕನ್ನಡಿಗರು ಅರ್ಥ ಮಾಡ್ಕೋಬೇಕು, ಅಭಿಮಾನಿಗಳು ಅರ್ಥ ಮಾಡ್ಕೋಬೇಕು. ಇವತ್ತು ದರ್ಶನ್ ಅಭಿಮಾನಿಗಳಾಗ್ಲಿ, ಸುದೀಪ್ ಅಭಿಮಾನಿಗಳಾಗ್ಲಿ, ಯಶ್ ಅಭಿಮಾನಿಗಳಾಗ್ಲಿ, ಕನ್ನಡ ಚಲನಚಿತ್ರದ ಎಲ್ಲಾ ಅಭಿಮಾನಿಗಳಾಗ್ಲಿ, ದಯಮಾಡಿ ಇಂಥ ಒಬ್ಬ ಪುರುಷ, ಇಂಥ ಒಬ್ಬ ನ್ಯಾಯಯುತವಾದ ಕರ್ನಾಟಕದ ಕರ್ಣ ಅಂತ ಹೇಳ್ಬೋದು, ಸಾಹಸ ಸಿಂಹ, ಜಯಸಿಂಹ, ಕನ್ನಡದ ಶಕ್ತಿ ನಮ್ಮ ಯಜಮಾನ ವಿಷ್ಣುವರ್ಧನ್ ಅವರಿಗೆ ನ್ಯಾಯ ಸಿಗಂತ ಕೆಲಸ ನಮ್ಮೆಲ್ಲರಿಂದ ಆಗ್ಬೇಕು, ಕರ್ನಾಟಕದ ಜನತೆಯಿಂದ ಆಗ್ಬೇಕು. ರಾಜ್ಯ ಸರ್ಕಾರ ದಯಮಾಡಿ ಅರ್ಥ ಮಾಡ್ಕೋಬೇಕು. ನೀವು ಇದೇ ರೀತಿ ನಿಮ್ಮ ಒಂದು ದೌರ್ಜನ್ಯ ದಬ್ಬಾಳಿಕೆ ನಡೆದ್ರೆ 7 ಕೋಟಿ ಕನ್ನಡಿಗರು ರಾಜ್ಯ ಸರ್ಕಾರ ಏನು ವಿಧಾನಸೌಧದ ಮುಂಭಾಗ ಈ ಒಂದು ಧರಣಿ ಉಗ್ರ ಮಟ್ಟದಲ್ಲಿ ಒಂದು ಹೋರಾಟ ಮಾಡ್ತೀವಿ ಅಂತ ಈ ಒಂದು ಸಮಯದಲ್ಲಿ ಹೇಳ್ತಾ, ಇದ್ರೊಂದಿಗೆ ಸ್ಯಾಂಡಲ್ವುಡ್ನ ಇವತ್ತಿನ ಯುವ ನಟರು ದಯಮಾಡಿ ಅಂತ ಕೇಳ್ತಾ ಇದೀವಿ. ದಯಮಾಡಿ ಅಂತ ಕೇಳೋ ಅವಶ್ಯಕತೆ ನಮಗಿಲ್ಲ. ನೀವೆಲ್ಲ ಇವತ್ತು ಉಳಿದಿದ್ದೀರಾ, ಬೆಳೀತಾ ಇದ್ದೀರಾ ಅಂದ್ರೆ ಇವ್ರು ಹಾಕಿರುವಂತ ಫೌಂಡೇಶನು, ಇವರು ಅವತ್ತಿನಿಂದ ಕನ್ನಡ ಚಿತ್ರರಂಗನ ಕಟ್ಕೊಂಡು ಬಂದಿರುವಂತ ವ್ಯಕ್ತಿ, ಹಿರಿಯ ನಟರಿಗೆ ನೀವು ಜೊತೆಗೂಡಿಸ್ಬೇಕು. ಅವ್ರಿಲ್ಲ ಅಂದ್ಬಿಟ್ಟು ಅವಮಾನ ಮಾಡಕ್ ಹೋಗ್ಬಿಡಿ. ಅವ್ರಿದ್ದಾಗ್ಲೂ ಸಾಕಷ್ಟು ಅವಮಾನಗಳಾದ, ಅವ್ರು ಸತ್ತೋದ್ರು ಇನ್ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ತಿಳ್ಕೊಂಡ್ರೆ ಅದು ಮುಟ್ಟಾಳ್ತನ. ನಾವೆಲ್ಲರೂ ಇದ್ದೀವಿ, ಕನ್ನಡಿಗರು ಇದ್ದೀವಿ, 7 ಕೋಟಿ ಕನ್ನಡಿಗರು ನಾವಿದ್ದೀವಿ. ಇದ್ರೊಂದಿಗೆ ಚಲನಚಿತ್ರ ಯುವ ನಟರು ಮತ್ತು ಮೇರು ನಟರು ಇತ್ತೀಚೆಗಿರುವಂತ ಏನು ದರ್ಶನ್ ರವರು ಧ್ವನಿ ಎತ್ತಬೇಕು. ನೀವು ನೋಡಿ, ಅವ್ರ ಬಗ್ಗೆ ಇದ್ದಾಗ ಒಳ್ಳೆ ಮಾತಲ್ಲ, ಅವ್ರು ಇಲ್ಲ ಅಂದ್ರೂ ಕೂಡ ನಮ್ಮ ಜೊತೆಗಿದ್ದಾರೆ. ಅವರ ಜೀವ, ಅವರ ಆತ್ಮ ನಮ್ಮ ಜೊತೆಗಿದೆ. ನೀವೆಲ್ಲರೂ ಧ್ವನಿ ಎತ್ತಬೇಕು, ದರ್ಶನ್ ರವರು ಧ್ವನಿ ಎತ್ತಬೇಕು, ಸುದೀಪ್ ರವರು ಕೂಡ ಈ ಒಂದು ವಿಚಾರವಾಗಿ ಧ್ವನಿ ಎತ್ತಬೇಕು ಅಂತ ಈ ಮೂಲಕ ಕೇಳ್ತಾ, ಇದರೊಂದಿಗೆ ಯಶ್ರವರು ರಾಮಾಚಾರಿ ಪಿಕ್ಚರ್ ತೆಗೆದ್ರೆ ದೊಡ್ಡ ಮಟ್ಟದಲ್ಲಿ ಇಟ್ಟಾಯ್ತು. ಯಾಕಂದ್ರೆ ಅವ್ರ ಹೆಸರಿಗೆ ಅಷ್ಟೊಂದು ಶಕ್ತಿ ಇದೆ. ಸುದೀಪ್ ರವರು ಕೂಡ ವಿಷ್ಣುವರ್ಧನ ತೆಗೆದ್ರಿ, ಕೋಟಿಗೊಬ್ಬ ತೆಗೆದ್ರಿ, ನೀವು ಕೂಡ ಈ ಒಂದು ವಿಚಾರವಾಗಿ ಕಲಿಯುಗದ ಕರ್ಣ ದೇವತಾ ಮನುಷ್ಯ, ಹೆಣ್ಮಕ್ಳಿಗೆ ಯಾವ ರೀತಿ ಗೌರವ ಕೊಡಬೇಕು, ಕುಟುಂಬಕ್ಕೆ ಯಾವ ರೀತಿ ಗೌರವ ಕೊಡಬೇಕು ಅಂತ ಕಲಿಸ್ಕೊಟ್ಟಂತ ನಮ್ಮ ಹಿರಿಯನ ನಟರಿಗೆ, ನಮ್ಮ ವಿಷ್ಣುವರ್ಧನ್ ರವರಿಗೆ ಅವಮಾನ ಮಾಡಕ್ ಹೋಗ್ಬೇಡಿ. ದಯಮಾಡಿ ನೀವೆಲ್ಲ ಧ್ವನಿ ಎತ್ತಿ ಇವ್ರಿಗೆ ನ್ಯಾಯ ಸಿಗೋಂಥ ಕೆಲಸ ಆಗ್ಬೇಕು ಅಂತ ಹೇಳ್ತಾ, ಇದ್ರ ಜೊತೆಗೆ ಬಾಲಕೃಷ್ಣ ಹಿರಿಯ ನಟರು ಏನು ಹಾಸ್ಯ ನಟರಿದ್ದಾರೆ, ಅವರ ಮಕ್ಕಳು ಮೊಮ್ಮಕ್ಕಳಲ್ಲಿ ಒಬ್ಬ ಭಾರಿ ಕ್ರಿಮಿನಲ್ ಅವನು, ವಿಚಿತ್ರದಲ್ಲಿ ವಿಚಿತ್ರ. ನಿನಗೆ ಬದುಕಕ್ಕೆ ಯೋಗ್ಯತೆ ಇದ್ರೆ ಕರ್ನಾಟಕದಲ್ಲಿ ಬದುಕು, ಹೋಗ್ಬೇಕಂದ್ರೆ ಹೋಗು, ಸಾಯಂಗಿದ್ರೆ ಸಾಯೆ. ಅರ್ಥ ಮಾಡ್ಕೊಳ್ಳೋ, 6 ಅಡಿ 3 ಅಡಿಗೆ ಹೋಗ್ತೀಯಾ, 6 ಅಡಿ 3 ಅಡಿಗೆ ಹೋಗ್ತೀಯಾ, ಇನ್ನೇನು ಓದ್ಕೊಳಕ್ಕಾಗಲ್ಲ, ಮಣ್ಣೊಳಗೆ ಹೋಗ್ತೀಯಾ. ಮಣ್ಣನ್ನ ನೀನ್ ಜಾಸ್ತಿ ಇದ್ ಮಾಡಕ್ ಹೋಗ್ಬೇಡ. ಇವತ್ತು ಮಾರಾಟ ಮಾಡಕ್ ಇಕ್ಕಿದ್ಯಲ್ಲ, ಹೇಳೋ ಬೋಳಿ ಮಗನೇ, ಹೇಳೋ ನಿನಗೇನ್ ಬೇಕು, ಎಷ್ಟು ಬೇಕು ಹೇಳೋ, ಎಷ್ಟು ಬೇಕು ಹೇಳೋ, ನಾವೆಲ್ಲರೂ ಆಗ್ತೀವಿ. ಇಡೀ ಕರ್ನಾಟಕದ 7 ಕೋಟಿ ಜನರು ಆಗ್ತೀವಿ. ಎಲ್ರು 10-10 ರೂಪಾಯಿ ಹಾಕಿದ್ರು ನೀನ್ ದುಡ್ಡು ತೀರೋಯ್ತದೆ. ಲವ್ ಬದುಕೋ ಕರೆಕ್ಟಾಗಿ ಕರೆಕ್ಟಾಗಿ ಬದುಕ್ರೋ ಅಂತ ಈ ಒಂದು ಸಮಯದಲ್ಲಿ ಹೇಳ್ತಾ, ಬಾಲಕೃಷ್ಣ ಮಗಳು ಗೀತರವರು ಇವತ್ತೊಂದು ಹೇಳಿಕೆ ಕೊಟ್ಟರು. ತುಂಬಾ ಖುಷಿ ಆಗ್ತದೆ, ತುಂಬಾ ಖುಷಿ ಆಗ್ತದೆ. ಯಾಕೆಂದ್ರೆ ಆ ಹೆಣ್ಣು ಮಗಳು ಈ ವಿಚಾರದಲ್ಲಿ ಲೋಪದೋಷ ಆಗಿದೆ, ನಮ್ಗೆ ಗೊತ್ತಾಗಿಲ್ಲ. ನಮ್ಮ ವಿಷ್ಣುವರ್ಧನ್ ರವರಿಗೆ ಏನು 10 ಗುಂಟೆ ಜಾಗ ನೀವು ಅಭಿಮಾನಿಗಳು ಕೇಳ್ತಿದ್ರ, ಆ ವಿಚಾರವಾಗಿ ನನ್ನ ಪ್ರಾಣ ಹೋದ್ರು ನನ್ನ ಜೊತೆಗೆ ನಿಲ್ತೀನಿ, ಕಾನೂನಾತ್ಮಕವಾಗಿ ನಿಲ್ತೀನಿ. ಇದೇ ಸೋಮವಾರ ಸ್ಟೇ ತಗೊಬರ್ತೀನಿ ಕೋರ್ಟ್ನಿಂದ, ನಿಮ್ಮ ಪರವಾಗಿ ನಿಲ್ತೀನಿ, ನಾನು ಸಹಾಯ ಮಾಡ್ತೀನಿ ಅಂತ ಹೇಳಲ್ಲ, ನನ್ನ ಕರ್ತವ್ಯ ಅದು, ನಾನು ಮಾಡ್ತೀನಿ ಅಂತ ಹೇಳಿದ್ರು. ನಿಜವಾಗ್ಲೂ ಖುಷಿ ಆಗ್ತದೆ. ಗೀತಾರವ್ರಿಗೆ ಒಂದು ಪ್ರೀತಿಯ ಚಪ್ಪಾಳೆ ತಟ್ಟೆ ಅವ್ರಿಗೆ. ಇಷ್ಟನ್ನು ಹೇಳ್ತಾ ಮಾನ್ಯ ಮುಖ್ಯಮಂತ್ರಿಗಳು, ಜನಪ್ರತಿನಿಧಿಗಳು ದಯಮಾಡಿ ಆ ಭಾಗ್ಯ ಈ ಭಾಗ್ಯ ಅನ್ಬಿಟ್ಟು ನಮ್ಗೇನೇನೋ ಭಾಗ್ಯ ಕೇಳ್ತಾ ಇಲ್ಲ. ನಮ್ಮ ಭಾಗ್ಯ ವಿಷ್ಣುವರ್ಧನ್ ರವರು ಒಬ್ರು ವ್ಯಕ್ತಿಯಲ್ಲ, ಶಕ್ತಿ. ಆ ಶಕ್ತಿನ ಕಳ್ಕೊಂಡು ಈಗಾಗಲೇ ನಮ್ಗೆ ತುಂಬಾ ನೋವಾಗಿದೆ. ಅವ್ರಿಗೆ ಅಪಮಾನ ಅವಮಾನಗಳನ್ನ ಮಾಡ್ದೇನೆ ಏನೋ ಅವರ ಪುಣ್ಯಭೂಮಿ ಸಮಾಧಿ ಇತ್ತು, ಆ ಭಾಗದಲ್ಲಿ ಒಂದು ಸ್ಮಾರಕ ಆಗ್ಬೇಕು, ಒಂದು ಗುಡಿ ಆಗ್ಬೇಕು. ಯಾಕಂದ್ರೆ ನಮ್ಗೆ ದೇವರು ಅನ್ಕೊಂಡಿದೀವಿ ವಿಷ್ಣುವರ್ಧನ್ ಅವ್ರನ್ನ. ಆ ಒಂದು ದೇವತಾ ಮನುಷ್ಯನ, ದೇವರ ಒಂದು ಆ ಸ್ಥಳನ ಯಾವುದೇ ಕಾರಣಕ್ಕೂ ಬಿಟ್ಕೊಡೋಂಥ ಕೆಲಸ ನಮ್ಮಿಂದ ಆಗಲ್ಲ. ದಯಮಾಡಿ ಇದಕ್ಕೆ ನ್ಯಾಯ ಕೊಡಿಸಿ, ಆ ಜಾಗನ ನೀವು ನಮ್ಮ ಒಂದು ವಿಷ್ಣುವರ್ಧನ ಸ್ಮಾರಕಕ್ಕೆ ಮೀಸಲಿಡಬೇಕು, ನ್ಯಾಯ ಕೊಡ್ಬೇಕಂತ ಈ ಒಂದು ಸಮಯದಲ್ಲಿ ಕೇಳ್ತಾ, ಸುವರ್ಣ ಕರ್ನಾಟಕ ರಕ್ಷಣಾ ಸೇನೆ ಈಗ ಹೋರಾಟ ಪ್ರಾರಂಭ ಮಾಡಿದ್ದೀವಿ. ಇದು ಅಂತ್ಯ ಆಗ್ಬೇಕಂದ್ರೆ ಅವ್ರಿಗೆ ನ್ಯಾಯ ಸಿಗ್ಬೇಕು. ಸಮಾಧಿ ಏನು ಪುಣ್ಯಕ್ಷೇತ್ರ ಇದೆ ಅದೇ ಜಾಗದಲ್ಲಿ ಸ್ಮಾರಕ ಆಗ್ಬೇಕು, ಒಂದು ದೇವಾಲಯ ಗುಡಿ ಆಗ್ಬೇಕು. ನಮಗೆ ಅವರೇ ದೇವರು. ಅವ್ರು ಕೊಟ್ಟಂತ ಮಾರ್ಗದರ್ಶನಗಳು ಸಾಕಷ್ಟಿದೆ, ಕರ್ನಾಟಕಕ್ಕೆ ಕೊಟ್ಟಂತ ಸಾಕಷ್ಟು ಕೊಡುಗೆಗಳಿದೆ. ಅಂತ ಒಂದು ವ್ಯಕ್ತಿಗೆ ನಾವು ನ್ಯಾಯ ಕೊಡಿಸೋಂಥ ಕೆಲಸನ ಇಡೀ ಕರ್ನಾಟಕದ ಜನತೆನ ಮಾಡ್ಬೇಕಂತ ಹೇಳ್ತಾ, ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ
ಸ್ಮಾರಕ ಬೇಕು, ಸ್ಮಾರಕ ಬೇಕು, ಅನ್ಯಾಯ, ಅನ್ಯಾಯ, ಸ್ಮಾರಕ ಬೇಕು, ಸ್ಮಾರಕ ಬೇಕು, ಸ್ಮಾರಕ ಬೇಕು,
ಅಯ್ಯಯ್ಯೋ ಅಯ್ಯಯ್ಯೋ ಬೇಕೇ ಬೇಕು, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಇಷ್ಟನ್ನು ಹೇಳ್ತಾ ವಿಷ್ಣುವರ್ಧನ್ ಅಭಿಮಾನಿಗಳು, ದರ್ಶನ್ ಅಭಿಮಾನಿಗಳು, ಸುದೀಪ್ ಅಭಿಮಾನಿಗಳು, ಯಶ್ ಅಭಿಮಾನಿಗಳು, ಕನ್ನಡದ ಅಭಿಮಾನಿಗಳು ಇದನ್ನು ಅತಿ ಹೆಚ್ಚು ಶೇರ್ ಮಾಡಿ ಈ ಒಂದು ಹೋರಾಟಕ್ಕೆ ತಾವೆಲ್ಲರೂ ಬೆಂಬಲ ಸೂಚಿಸಬೇಕಂತ ಈ ಒಂದು ಸಮಯದಲ್ಲಿ ಕೇಳ್ತಾ, ಈ ವಿಚಾರದಲ್ಲಿ ನ್ಯಾಯ ಸಿಗೋವರೆಗೂ ನಮ್ಮ ಒಂದು ಹೋರಾಟ ಮುಂದುವರಿತದೆ.
ಅನ್ಯಾಯ, ಅನ್ಯಾಯ, ನ್ಯಾಯ ಬೇಕು, ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ.
ರಾಜ್ಯ ಸರ್ಕಾರ ಕೂಡಲೇ ಗಮನ ಹರಿಸಬೇಕು, ಈ ಸಮಸ್ಯೆಯನ್ನು ಬಗೆಹರಿಸಬೇಕು. ಬಾಲಕೃಷ್ಣ ಕುಟುಂಬ ಏನು ಹಿರಿಯ ಹಾಸನ ನಟರು ಬಾಲಕೃಷ್ಣ ಇದ್ದಾರೆ, ಅವ್ರಿಗೇನು ನಾವು ಅಪಮಾನ ಮಾಡ್ತಾ ಇಲ್ಲ, ಅವ್ರಿಗೇನು ಅನ್ಯಾಯ ಮಾಡ್ತಾ ಇಲ್ಲ. ಆದ್ರೆ ಅವರ ಮೊಮ್ಮಕ್ಕ ಏನು ಅನ್ಯಾಯ ಮಾಡ್ತಾ ಇದ್ದಾನೆ, ಅವನ ವಿರುದ್ಧ ಕಠಿಣ ಕಠಿಣ ಕಾನೂನು ಶಿಕ್ಷೆ ಆಗ್ಬೇಕು. ಯಾಕಂದ್ರೆ ಅವನು ನಮ್ಮ ಕರ್ನಾಟಕದ ಆಸ್ತಿ, ನಮ್ಮ ವಿಷ್ಣುವರ್ಧನ್ ರವ್ರಿಗೆ ಅಪಮಾನ ಮಾಡ್ತಾ ಇದ್ದಾನೆ, ಅವಮಾನ ಮಾಡ್ತಾ ಇದ್ದಾನೆ, ಕನ್ನಡಿಗರಿಗೆ ಅವಮಾನ ಮಾಡ್ತಾ ಇದ್ದಾನೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ವಿಷ್ಣುವರ್ಧನ್ ಸಮಾಧಿ ಆದಷ್ಟು ಬೇಗ ಏನು ಆ ಒಂದು ಪುಣ್ಯಕ್ಷೇತ್ರ ಇದೆ, ಪುಣ್ಯಭೂಮಿ ಇದೆ, ಆ ಒಂದು ಭಾಗದಲ್ಲಿ ಸ್ಮಾರಕ ಆಗಲಿ, ಒಳ್ಳೇದಾಗ್ಲಿ. ಆ ಒಂದು ವಿಚಾರದಲ್ಲಿ ನ್ಯಾಯ ಸಿಗೋವರೆಗೂ ನಮ್ಮ ಒಂದು ಹೋರಾಟ ಮುಂದುವರಿತದೆ. ಈ ಹೋರಾಟಕ್ಕೆ ಆದಷ್ಟು ಬೇಗ ನ್ಯಾಯ ಸಿಗ್ಲಿ ಅಂತ ಕೇಳ್ತಾ ನನ್ನ ಎರಡು ಮಾತನ್ನ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಡಾಕ್ಟರ್ ವಿಷ್ಣುವರ್ಧನ್ಗೆ, ಸಾಹಸಿಂಹ ವಿಷ್ಣುವರ್ಧನ್ಗೆ, ಸಾಹಸಿಂಹ ವಿಷ್ಣುವರ್ಧನ್ಗೆ.